Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದು 31st night, ಅಂದರೆ ಡಿಸೆಂಬರ್ 31ನೇ ತಾರೀಕು ನೈಟ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ new year ಆಗಿರೋದ್ರಿಂದ ಸೊ ಇವತ್ತೇ ನಾನ್ ವೆಜ್ ಎಲ್ಲ ಶುರು ಮಾಡ್ಕೊಂಡಿದ್ದಾರೆ. ವೆಜ್ಜು ನಾನ್ ವೆಜ್ಜು ಎಲ್ಲ ಹೊರಗಡೆ ಫುಡ್ಡನ್ನೇ ತಂದಿದ್ದು. ಸೊ ಹೊರಗಡೆ ಫುಡ್ಡನ್ನೇ ಇವಾಗ ತಿಂತಾಯಿದ್ದೀವಿ. ಒಂಥರ new year ಪಾರ್ಟಿ ಥರ. ಸೊ ಯಜಮಾನ್ರು, ನಾನು ಮತ್ತು ನನ್ನ ಮಗ ಮೂರೇ ಜನ ಕೂತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಎಂಜಾಯ್ ಮಾಡಿದ್ವಿ. ಒಂಥರ new year celebration ಈ ರೀತಿ ಇತ್ತು. ನಾನ್ ವೆಜ್ ಚಿಕನ್ ಮತ್ತು ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಎಲ್ಲನೂ ಕೂಡ ತಂದಿದ್ದರು. ಸೊ ಮನೇಲೇ ಮಾಡ್ಬೋದಿತ್ತು. ಮನೇಲಿ ಮಾಡಿದ್ರೆ ಸುಮ್ಮನೆ ಎಲ್ಲ ಉಳಿಯುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳಕ್ಕಾಗಲ್ಲ, ಸುಮ್ಮನೆ ಜಾಸ್ತಿ ಮಾಡಿಬಿಡ್ತೀವಿ, ಮತ್ತದು ನೆಕ್ಸ್ಟ್ ಡೇಗೆ ಉಳಿಯುತ್ತೆ. ನೆಕ್ಸ್ಟ್ ಡೇ ಹೊಸ ವರ್ಷ ಪೂಜೆ ಎಲ್ಲ ಮಾಡಿರ್ತೀವಿ, ಬೇಡ ಅಂತ ಹೇಳಿಬಿಟ್ಟು ನಾನು ಮನೇಲಿ ಮಾಡಲಿಲ್ಲ. ಹಾಗಾಗಿ ಹೊರಗಡೆನೇ ತಂದಿದ್ದರು. ಒಂದು ಫುಲ್ ತಂದೂರಿ ಚಿಕನ್ ತಂದಿದ್ದರು. ಅದಾದಮೇಲೆ ಕಬಾಬು ಮತ್ತು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ತಂದಿದ್ದರು. ನಾನು ನನ್ನ ಮಗ ಚಿಕನ್ ಬಿರಿಯಾನಿ ತಿಂದ್ವಿ, ಹಾಗೆ ನಮ್ಮ ಮನೆಯವರು ಮಟನ್ ಬಿರಿಯಾನಿ ತಿಂದರು. ಸೊ ಹೀಗೆ ಅವರು ವರ್ಷ ವರ್ಷ ಅವರು ಅವ್ರ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮಾಡ್ತಾಯಿದ್ರು. ಬಟ್ ಇವಾಗ ಎಲ್ಲೂ ಹೋಗಲ್ಲ, ಒಂದು 3-4 ವರ್ಷದಿಂದ ಎಲ್ಲೂ ಹೋಗಲ್ಲ. ಮನೇಲೇ ನಾನ್ ವೆಜ್ ಎಲ್ಲ ತಂದು ಊಟ ಮಾಡಿಕೊಂಡು ಮನೇಲೇ ಪಾರ್ಟಿ ಮಾಡ್ಕೊತಾರೆ. ಹಂಗಾಗಿ ನಾವು ಅವ್ರಿಗೆ ಸ್ವಲ್ಪ ಈ ಟೈಮಲ್ಲಿ ಏನೂ ಮಾತಾಡೋಕ್ಕೆ ಹೋಗಲ್ಲ. ಹಾಗೆ ಅರುಣ್ ಐಸ್ ಕ್ರೀಮಿಂದ ಕೇಕ್ ಟೈಪು ಒಂದು ಐಸ್ ಕ್ರೀಮ್ ತಂದಿದ್ದರು ಅರುಣ್ ಬೈಟ್ಸಿಂದ. ಸೊ ತುಂಬ ಚೆನ್ನಾಗಿತ್ತು ಫ್ಲೇವರು, ಮ್ಯಾಂಗೋ ಫ್ಲೇವರ್ ತಂದಿದ್ದರು. ಸೊ ಕೇಕ್ ಬದಲಾಗಿ ಈ ಐಸ್ ಕ್ರೀಮ್ನೇ ನಾವು ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅದಾದಮೇಲೆ ಇನ್ನೇನು new year ಸ್ಟಾರ್ಟ್ ಆಯಿತು, ಒಂದು 12 ಗಂಟೆ ಆಯಿತು. ಸರಿ, ಐಸ್ ಕ್ರೀಮ್ನೇ ಕೇಕ್ ಥರ ಕಟ್ ಮಾಡೋಣ ಅಂತ ನೋಡಿದ್ರೆ ಇದು ಫ್ರೀಝರಲ್ಲಿ ಇಡಬೇಕಿತ್ತು. ಬಟ್ ನಾನು ನಾರ್ಮಲ್ ಇದರಲ್ಲಿ ಇಟ್ಬಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಎಲ್ಲ ಮೆಲ್ಟ್ ಆದಂಗೆ ಆಗಿಬಿಟ್ಟಿತ್ತು. ಆದರೂ ಕೂಡ ಅದನ್ನೇ ಐಸ್ ಕ್ರೀಮ್ನೇ ತೊಗೊಂಡು ನ್ಯೂ ಇಯರ್ನ celebration ಮಾಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮಗೆ ಈ new year ಹೊಸ ವರ್ಷ ಅಲ್ಲ, ನಮಗೆ ಯುಗಾದಿಲಿ ಹೊಸ ವರ್ಷ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಮಗ ಇದ್ದಾನೆ, ಅವನು ಇವಾಗಿನ ಜನ್ರೇಷನ್ ಹುಡುಗ ಆಗಿರೋದ್ರಿಂದ ಸೊ ಅವನು ಇಷ್ಟಪಡ್ತಾನೆ. ಹಾಗೆ ಯಜಮಾನ್ರು ಇದ್ದಾರೆ, ಅವರು ಫಸ್ಟಿಂದನೂ ಅವ್ರ ಫ್ರೆಂಡ್ಸ್ ಜೊತೆ celebration ಮಾಡ್ತಾಯಿದ್ರು, ಪಾರ್ಟಿ ಮಾಡ್ತಾಯಿದ್ರು, celebration ಮಾಡ್ತಾಯಿದ್ರು. ಸೊ ಅವರು ಇವಾಗ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ತಾರೆ, ಪಾರ್ಟಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಿದ್ದಾಗ ನಾವು ಮಾಡಲೇಬೇಕಾಗತ್ತೆ. ಹಾಗಾಗಿ ಇವಾಗ ನನ್ನ ಮಗ ಮತ್ತು ನಮ್ಮ ಯಜಮಾನ್ರಿಗೋಸ್ಕರ ಅವರು ಐಸ್ ಕ್ರೀಮ್ ಕೇಕನ್ನ ತಂದಿದ್ದರು. ಇವಾಗ ಹೊಸದಾಗಿ ಬಿಟ್ಟಿದ್ದಾರೆ ಅರುಣ್ ಐಸ್ ಕ್ರೀಮ್ ಕಡೆಯಿಂದ. ಐಸ್ ಕ್ರೀಮ್ ಕೇಕು ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೇಕ್ ಟೈಪಲ್ಲೇ ಇರುತ್ತೆ, ಬಟ್ ಅದು ಐಸ್ ಕ್ರೀಮು ಆ ಥರ ತಂದಿದ್ದರು. ಅದನ್ನು ನಾವು ಅಂದರೆ ಐಸ್ ಕ್ರೀಮ್ ಅಂದರೆ ಮನೇಲಿ ಇಟ್ಕೊಂಡು ಕೂಡ ಫ್ರೀಝರಲ್ಲಿ ಇಟ್ಕೊಂಡು ಯಾವಾಗ ಬೇಕಾದರೂ ಅವಾಗ ತಿನ್ಬೋದು. ಬಟ್ ಕೇಕ್ ಹಾಗಲ್ಲ, ಕೇಕು ಬೇಗ ಹಾಳಾಗುತ್ತೆ. ನಾವು ತುಂಬ ಸಲ ತಂದು ಆ ಥರ ವೇಸ್ಟ್ ಮಾಡಿರೋದಿದೆ ಕೇಕನ್ನು. ಹಂಗಾಗಿ ಕೇಕೇನು ತಂದಿಲ್ಲ, ಇದನ್ನು ಮಾತ್ರ ತಂದಿದ್ದಾರೆ, ಐಸ್ ಕ್ರೀಮ್ ಮಾತ್ರ. ಸೊ ಅದೇ ಐಸ್ ಕ್ರೀಮ್ನ ತಿಂದು ನಾವು ಸೆಲೆಬ್ರೇಟ್ನ ಮಾಡಿದ್ವಿ, ವರ್ಷನ, ಹೊಸ ವರ್ಷನ ಆಚರಿಸಿದ್ವಿ. ಸೊ ನಮಗೆ ಯುಗಾದಿಯಲ್ಲೇ ಹೊಸ ವರ್ಷ. ಹಾಗೆ ಟಿವಿನಲ್ಲೂ ಕೂಡ MG road ಮತ್ತು ಸುಮಾರು ಕಡೆ ಈ ರೀತಿ ಎಂಜಾಯ್ ಮಾಡ್ತಾಯಿದ್ರು. ಬಟ್ ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡೋದಲ್ಲ ನಮ್ಮ ಒಂದು ಹೊಸ ವರ್ಷ. ನಮ್ಮದೇನಿದ್ರು ಯುಗಾದಿ ಬೇವು ಬೆಲ್ಲ ತಿಂದು ಶುರು ಮಾಡೋದೇ ನಮ್ಮ ಹೊಸ ವರ್ಷ. ಬಟ್ ಆದರೂ ಈಗಿನ ಜನ್ರೇಷನ್ಗೆ ನಾವು ಅದ್ರ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ಅನ್ನೋದು ಹೇಳ್ತಾರಲ್ವ. ಸೊ ಬದಲಾದರೂ ಕೂಡ ನಮ್ಮತನನ ನಾವು ಬಿಟ್ಕೊಡ್ಬಾರ್ದು ಅಂತಲೂ ಕೂಡ ನಾವು ಅರ್ಥ ಮಾಡಿಕೊಂಡು, ಸೊ ಆವತ್ತಿನ ದಿನ ಹೇಗೆ ಮಾಡಬೇಕು, ಎಷ್ಟು ಸೆಲೆಬ್ರೇಟ್ ಮಾಡಬೇಕು, ಸೊ ಅದನ್ನಷ್ಟೇ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಹಾಗೆ ಯುಗಾದಿ ಹಬ್ಬದಲ್ಲೂ ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಇಲ್ಲೇನೆಂದರೆ ನಮ್ಮ ಯಜಮಾನ್ರ ಖುಷಿ, ನನ್ನ ಮಗನಿಗೆ ಖುಷಿ, ಸೊ ಅದಕ್ಕೋಸ್ಕರ ಸೆಲೆಬ್ರೇಟ್ ಮಾಡಬೇಕು. ಹಾಗೆ ನಮ್ಮ ಮನೆಯವರು ಡ್ಯಾನ್ಸ್ ಮಾಡೋದು ಎಲ್ಲ ಚೆನ್ನಾಗಿ ಮಾಡಿದ್ರು. ಸಾಂಗೆಲ್ಲ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ. ಅವರು ಅಪ್ಪ ಮಗ ಇಬ್ಬರು ಡ್ಯಾನ್ಸ್ ಮಾಡಿಕೊಂಡು, ಹಾಗೆ ನಾನು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡಿದೆ. ಹಿಂಗೆಲ್ಲ ಮಾಡಿಕೊಂಡು ಸೆಲೆಬ್ರೇಟ್ನ ಮಾಡಿದ್ವಿ. ಸೊ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಎಲ್ಲೂ ಹೊರಗಡೆ ಹೋಗಲ್ಲ. ಹೊರಗಡೆ ಹೋದರೆ ನೈಟ್ ಔಟು ಹೋಗೋದಷ್ಟು ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು ಎಲ್ಲೂ ಹೊರಗಡೆ ಹೋಗಲ್ಲ. ನಮ್ಮ ಮನೆಯಲ್ಲೇ ತಂದು ನಾನ್ ವೆಜ್ ಹೊರಗಡೆಯಿಂದ ತಂದು ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಕೇಕ್ ಇದ್ದರೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ನ ಮಾಡ್ತೀವಿ ಪ್ರತಿ ವರ್ಷವೂ ಅಷ್ಟೇ. ಮತ್ತು ಬೆಳಗ್ಗೆ ಎದ್ದು ನಾರ್ಮಲ್ ಮನೇಲಿ ಪೂಜೆ ಮಾಡಿ, ವರ್ಷದ ಕ್ಯಾಲೆಂಡ್ರು ಬದಲಾವಣೆ ಅಷ್ಟೇ. ಈ ಒಂದು ಹೊಸ ವರ್ಷ ನಮಗೆ, ಈ ಹೊಸ ವರ್ಷ ನಮಗೇನು ಅಷ್ಟೊಂದು ಇದು ಮಾಡಲ್ಲ, ಹೊಸ ವರ್ಷ ಅಂತ ಅನಿಸಲ್ಲ. ಏಕೆಂದರೆ ಕ್ಯಾಲೆಂಡ್ರ್ ಅಷ್ಟೇ ಬದಲಾಗುತ್ತೆ, ನಂಬರ್ಸ್ ಅಷ್ಟೇ ಬದಲಾಗುತ್ತೆ, ಅದು ಬಿಟ್ಟರೆ ಬೇರೆ ಏನೂ ಬದಲಾಗೋದಿಲ್ಲ. ಸೊ ನಮ್ಮ ಲೈಫ್ ಹೇಗಿರುತ್ತೋ ಹಾಗೇ ಇರುತ್ತೆ. ಬಟ್ ನಮ್ಮ ಯುಗಾದಿ, ನಮ್ಮ ಕನ್ನಡಿಗರ ಯುಗಾದಿ ಹಬ್ಬ ಹೇಗೆ ಅಂದರೆ, ಸೊ ಪ್ರಕೃತಿನೇ ಬದಲಾಗುತ್ತೆ. ಅವಾಗೆಲ್ಲ ಚಿಗುರೊಡೆಯೋ ಕಾಲ ಅಂತ ಹೇಳ್ತಾರೆ. ಇವಾಗ ಚಿಗುರು ಎಲ್ಲ ಮರಗಳೆಲ್ಲ ಒಣಗೋ ಕಾಲ, ಆ ಮರಗಳೆಲ್ಲ ಒಣಗೋಗಿರುತ್ತೆ. ಆವಾಗ ಯುಗಾದಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಚಿಗುರೊಡೆಯೋ ಕಾಲ, ಅಂದರೆ ಒಣಗಿರೋ ಮರನೂ ಕೂಡ ಚಿಗುರೊಡೆಯುವಂಥ ಕಾಲ ಅದು ನಮ್ಮ ಯುಗಾದಿ ಹಬ್ಬ. ಸೊ ಆವಾಗ ನಮ್ಮ ಪ್ರಕೃತಿ ನಮಗೆ ತಿಳಿಸುತ್ತೆ, ನಮ್ಮ ಅಂದರೆ ವರ್ಷ ಬದಲಾಗ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ, ನಮಗೆ ತಿಳಿಸುತ್ತೆ. ಪ್ರಕೃತಿಯಿಂದನೂ ನಮಗೆ, ಪ್ರಕೃತಿನೇ ನಮಗೆ ತಿಳಿಸ್ಕೊಡುತ್ತೆ ನಮ್ಮ ಒಂದು ಲೈಫ್ ಚೇಂಜ್ ಆಗ್ತಾಯಿದೆ, ಹೊಸ ವರ್ಷ ಬಂದಿದೆ, ವರ್ಷದ ಆರಂಭ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ನಮಗೆ ತಿಳಿಸ್ಕೊಡುತ್ತೆ. ಸೊ ಹಾಗಾಗಿ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ ಆಗಿರುತ್ತೆ. ಇದೆಲ್ಲ ಏನಂದರೆ ಈಗಿನ ಜನ್ರೇಷನ್ಗೆ ನಾವು ಮಾಡ್ತಾ ಇರುವಂಥ ಒಂದು celebration ಅಷ್ಟೇ. ಸೊ ಹೀಗೆ celebration ಮಾಡಿಕೊಂಡು, ಐಸ್ ಕ್ರೀಮ್ ಅಂತೂ ತುಂಬ ಚೆನ್ನಾಗಿತ್ತು, ಮ್ಯಾಂಗೋ ಫ್ಲೇವರು. ಎಲ್ಲರೂ ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ದೀವಿ. ಹಾಗೆ ಸಾಂಗ್ ಬರ್ತಾಯಿತ್ತು, ಸಾಂಗು ಕೂಡ ನಮ್ಮ ಮನೆಯವರು ಡ್ಯಾನ್ಸ್ ಮಾಡಿಕೊಂಡು ಇದು ಮಾಡ್ತಾಯಿದ್ದಾರೆ. ಟಿವಿಯಲ್ಲಿ ಹಾಗೆ celebration ಕೂಡ ಸ್ಟಾರ್ಟ್ ಆಗ್ತಾಯಿತ್ತು, ಅದನ್ನು ಕೂಡ ನೋಡಿಕೊಂಡು ಈಗ ಡ್ಯಾನ್ಸ್ ಎಲ್ಲ ಶುರು ಮಾಡ್ಕೊಂಡ್ವಿ. ದರ್ಶನ್ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು ನಮ್ಮ ಮನೆಯವರು. ಸೊ ಅದಾದಮೇಲೆ ನಾನು ಕೂಡ ಜಾಯ್ನ್ ಆದೆ. ಸೊ ನನಗೇನೆಂದರೆ ಡ್ಯಾನ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಬರುತ್ತೆ. ಬಟ್ ಏನಂದರೆ ಕ್ಯಾಮ್ರಾ ಮುಂದೆ ಎಲ್ಲ ಮಾಡೋಕ್ಕೆ ಸ್ವಲ್ಪ ನರ್ವಸ್ನೆಸ್ ಆಗುತ್ತೆ. ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ, ನಾನು ಮತ್ತು ನಮ್ಮ ಮನೆಯವರು ಸಿಂಪಲಾಗಿ ಒಂದು ಸ್ಟೆಪ್ ಹಾಕಿದ್ವಿ ಅಷ್ಟೇ. ಸೊ ನನಗೆ ಹೇಳಿದ್ನಲ್ಲ, ನನಗೆ ಅಷ್ಟೆಲ್ಲ ಇಂಟ್ರೆಸ್ಟೇ ಇರಲಿಲ್ಲ. ಯಾಕಂದರೆ ನಾವು ಫಸ್ಟಿಂದ, ನಾವು ಮದುವೆಗೆ ಮುಂಚೆಯಿಂದನೂ ಈ ಥರದ್ದೆಲ್ಲ ನಾವು ಸೆಲೆಬ್ರೇಟ್ ಮಾಡ್ತಾ ಇರಲಿಲ್ಲ. ಸ್ಕೂಲಲ್ಲಿ, ಕಾಲೇಜಸ್ಸಲ್ಲಿ ಕೇಕ್ ಕಟ್ ಮಾಡೋದು, ಬಲೂನ್ ಡೆಕೋರೇಷನ್ ಮಾಡೋದು, ಸೊ ಅದನ್ನಷ್ಟೇ ನೋಡ್ಕೊಂಡು ಬಂದಿದ್ದೆ. ಬಟ್ ಇಲ್ಲಿ ಮದುವೆ ಆಗಿ ಬಂದಮೇಲೆ ಈ ರೀತಿ ಎಲ್ಲ celebration ಮಾಡೋದು ಹೊಸ್ದಾಗಿತ್ತು. ಹಾಗಾಗಿ ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗೋದು ಇಲ್ಲ ನಾನು. ನನಗೆ ಅದೆಲ್ಲ ಸ್ವಲ್ಪ ಇಷ್ಟನೂ ಆಗಲ್ಲ. ಏಕೆಂದರೆ ಯುಗಾದಿ ಹಬ್ಬದಲ್ಲಿ ಎಣ್ಣೆ ಸ್ನಾನ ಮಾಡಿ ಬೇವು ಬೆಲ್ಲ ತಿಂದು ಆಚರಿಸೋ ಅಂಥ ಹೊಸ ವರ್ಷನೇ ಬೇರೆ ಆಗಿರುತ್ತೆ. ಸೊ ಈ ಹೊಸ ವರ್ಷನೇ ಬೇರೆ ಆಗಿರುತ್ತೆ. ಹಾಗಾಗಿ ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಅಂತ ಅನಿಸಲ್ಲ. ಬಟ್ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಚಿಕನ್ ಬಿರಿಯಾನಿ, ಚಿಕನ್ ತಂದೂರಿ, ಕಬಾಬ್ ಎಲ್ಲ ತಿಂದು ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸ್ನೇಹಿತರೆ, ಈ ಒಂದು new year celebration ನಮ್ಮ ಮನೇಲಿ ಹೇಗೆ ಮಾಡಿದ್ವಿ, ಸೊ ನೀವೆಲ್ಲ ಹೇಗೆ celebration ಮಾಡಿದ್ರಿ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು SUPPORT ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ವರ್ಷ ನಮ್ಮ 2025 ಹೇಗಿತ್ತು ಅಂಥೇಳಿ ನಾನು ಮುಂದೆ ಹೇಳಿದ್ದೀನಿ, ನೋಡಿ, ಫುಲ್ ವಿಡಿಯೋ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಈ ಒಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ವ್ಲಾಗ್ ಅನ್ನೋದಕ್ಕಿಂತ ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ. ಸೊ ಈ ಒಂದು ವಿಡಿಯೋ ನಾನು new year ಎಲ್ಲ ಮುಗಿದು ಒಂದು ಇವತ್ತು 3ನೇ ತಾರೀಕು, ಸೊ 3ನೇ ತಾರೀಕು ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಒಂದು new year ವ್ಲಾಗ್ ಇದೆ, ಒಂದು ಸಣ್ಣ ವ್ಲಾಗ್. ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅದನ್ನು ನಾನು ಒಂದು ಸಣ್ಣ ವ್ಲಾಗ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ಈ ಒಂದು ವಿಡಿಯೋನ ಅಟ್ಯಾಚ್ ಮಾಡ್ತೀನಿ. ಹಾಗಾಗಿ ಒಂದು ಸಣ್ಣ ವಿಡಿಯೋ ಅವತ್ತು ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಸ್ಟಾರ್ಟ್ ಆಗಿದ್ದು ಮೊದಲನೇ ದಿನ new year ಏನಿತ್ತು, ಸೊ ಹೊಸ ವರ್ಷ ಏನಿತ್ತು, ಸೊ ಅವತ್ತೇ ನನಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ಅವತ್ತು ಏನೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಇವತ್ತು 3ನೇ ತಾರೀಕು ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಏನಂದರೆ, ನನ್ನ ಒಂದು 25 ಅಂದರೆ 2025 ನನ್ನ ವರ್ಷ ಹೇಗಿತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಸೊ ಹಾಗೆ ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ಒಂದು ಹೊಸ ವರ್ಷ ನಿಮಗೆಲ್ಲ ಸಕ್ಸಸ್ಫುಲ್ ಲೈಫ್ನ ಕೊಡಲಿ ಇಲ್ಲ ಜೀವನದಲ್ಲಿ ಅಂತ ಕೇಳ್ಕೊತೀನಿ. ಸೊ ಹಾಗೆಯೇ ಈ ಒಂದು ಹೊಸ ವರ್ಷ ನಮ್ಮದಲ್ಲ, ಇದು ಒಂದು ಕ್ಯಾಲೆಂಡರ್ ಬದಲಾವಣೆ ಹೊಸ ವರ್ಷ ಆಗಿರುತ್ತೆ. ಈ ನಮ್ಮ ಕನ್ನಡಿಗರಿಗೆ ಯುಗಾದಿ ಹಬ್ಬನೇ ಒಂದು ಹೊಸ ವರ್ಷ ಆಗಿರುತ್ತೆ. ಸೊ ಯುಗಾದಿ ಹಬ್ಬ ಬಂದಾಗಷ್ಟೇ ನಮ್ಮದು ಹೊಸ ವರ್ಷ ಸ್ಟಾರ್ಟ್ ಆಗೋದು. ಈ ಒಂದು ಹೊಸ ವರ್ಷ ಏನಿದೆ ಕ್ಯಾಲೆಂಡರ್ ಬದಲಾವಣೆ, ಒಂದು ನಂಬರ್ ಬದಲಾವಣೆ ಅಷ್ಟೇ ಆಗಿರುತ್ತೆ. ಆದರೂ ಕೂಡ ಲೈಫಲ್ಲಿ ಜನಗಳು ತುಂಬ ಎಂಜಾಯ್ಮೆಂಟ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಹಾಗೆ ಒಂದು ನಾವು ಕೂಡ ಒಂದು ಸಣ್ಣ celebration ಮಾಡಿದ್ವಿ ಅಷ್ಟೇ. ಸೊ ಹಾಗೆ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಸೊ ಈ ಒಂದು 2025 ನನಗೆ ಏನೆಲ್ಲ ತಂದುಕೊಡ್ತು, ನನ್ನ ಲೈಫಲ್ಲಿ ಏನೆಲ್ಲ ಸಕ್ಸಸ್ಫುಲ್ ನೋಡಿದೆ, ಏನು ಡಿಸ್ಅಡ್ವಾಂಟೇಜ್ ಇತ್ತು, ಅಡ್ವಾಂಟೇಜ್ ಏನಿತ್ತು, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಬಂದೆ. ಸೊ ಈ ಒಂದು ವಿಚಾರದಲ್ಲಿ ಅಡ್ವಾಂಟೇಜ್ ಅನ್ನೋದಕ್ಕಿಂತ ನನಗೆ ಡಿಸಪಾಯಿಂಟ್ ಆಗಿರೋದು ತುಂಬ ಹೆಚ್ಚು. ಏಕೆಂದರೆ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಏನೋ ಇರುತ್ತೆ, ಸೊ ಅದು ಒಂದು ಕೂಡ ನನ್ನ ಎಕ್ಸ್ಪೆಕ್ಟೇಷನ್ ಅಂತೆ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಂತೆ ಯಾವುದು ಕೂಡ ಯಾವ ಒಂದು ಕೆಲಸನೂ ಕೂಡ ಆಗಿಲ್ಲ. ಸೊ ಇದು ಒಂದೇ ವರ್ಷ ಅಲ್ಲ, ಲಾಸ್ಟು ಒಂದು 2 4 3 4 5 ಇಯರ್ಸಿಂದನೂ ಕೂಡ ನನಗೆ ಯಾವುದೇ ಥರ ನಾನು ಅಂದ್ಕೊಂಡಂತೆ ನನ್ನ ಲೈಫ್ ಇಲ್ಲ. ಸೊ ಬೇರೆ ಯಾರೋ <laughs> ನಡೆಸ್ತಾ ಇರೋವಂಥ ಲೈಫಲ್ಲಿ ನಾನಿದ್ದೀನಿ ಅಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ, ಜೀವನ ಅಂದಮೇಲೆ ಅದನ್ನೆಲ್ಲ ನಡ್ಸ್ಕೊಂಡು ಹೋಗಲೇಬೇಕು. ಬಟ್ ಏನಂದರೆ ನಮಗೆ ಒಂದು ಒಳ್ಳೆ ಲೈಫ್ ಏನಂತ ಅಂದರೆ, ಯಾರ ಮುಂದೆನೂ ನಾವು ಕೈ ಚಾಚದೆ, ಯಾರ ಮುಂದೆನೂ ನಾವು ಚಿಕ್ಕವರಾಗದೆ, ನನ್ನ ಗಂಡ ದುಡ್ದು ನಮ್ಮನ್ನು ಸಾಕ್ತಾ ಇದ್ದಾರೆ. ಸೊ ದುಡ್ದು ತಿನ್ನೋ ಶಕ್ತಿ ದೇವ್ರು ಕೊಟ್ಟಿದ್ದಾರೆ. ಸೊ ಅದು ಒಂದೇ ನಮ್ಮ ಒಂದು ಹೊಸ ವರ್ಷದ ಬದಲಾವಣೆ ಅಷ್ಟೇ. ಸೊ ಪ್ರತಿ ವರ್ಷವೂ ಕೂಡ ನಮ್ಮದು ಇದೇ ಥರ ಪ್ರೋಸೆಸಿಂಗ್ ಆಗ್ತಾಯಿದೆ. ಯಾವ ವರ್ಷದಲ್ಲೂ ನಾವು ಈ ರೀತಿ ಸಕ್ಸಸ್ನ ಕಂಡ್ವಿ, ಈ ರೀತಿ ಒಂದು ಬದಲಾವಣೆ ಆಯಿತು ಅಂತ ಏನೂ ಇಲ್ಲ. ಅವತ್ತು ದುಡಿಬೇಕು, ಅವತ್ತು ತಿನ್ನಬೇಕು, ಮತ್ತು ದುಡ್ದುನೇ ನಾವು ತಿನ್ನಬೇಕು. ಯಾವುದೇ ಆಸ್ತಿ ಪಾಸ್ತಿ ಮಾಡಿ ನಾವೆಲ್ಲೂ ಇಡ್ತಾಯಿಲ್ಲ. ಸೊ ಅದೇ ಹೇಳಿದ್ನಲ್ಲ, ಸೊ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಏನೇ ಮಾಡೋಕ್ಕೋದ್ರೂ ಅದು ನಮಗೆ ಡಿಸಪಾಯಿಂಟೇ ಆಗ್ತಾಯಿದೆ. ಸೊ ಹಂಗಾಗಿ ಇದು ಬರೀ ವರ್ಷಗಳ ಅಂದರೆ ಬರೀ ಸಂಖ್ಯೆ ಬದಲಾವಣೆ ಅಷ್ಟೇ. ಸೊ ನಮ್ಮ ಲೈಫಲ್ಲಿ ಯಾವುದೇ ಥರ ಬದಲಾವಣೆ ಬರೋದಿಲ್ಲ. ನಮ್ಮ ಲೈಫ್ ಡೈಲಿ ರೊಟೀನ್ ಹೇಗಿರುತ್ತೆ ಸೊ ಹಾಗೇ ಇರುತ್ತೆ.
ಈ ಒಂದು ಬದಲಾವಣೆ ನಾವು ನೆಕ್ಸ್ಟು ಬದಲಾವಣೆನ ಮಾಡ್ಕೋಬೇಕಾಗತ್ತೆ. ಏನಂದರೆ ದೇವರು ನಮಗೆ ಯಾವುದ್ರಲ್ಲೂ ಊಟ ಮಾಡೋದ್ರಲ್ಲಾಗ್ಬೋದು, ಬಟ್ಟೆ ಹಾಕ್ಕೊಳ್ಳೋದ್ರಲ್ಲಾಗ್ಬೋದು, ಅದಕ್ಕೇನು ಕೊರತೆ ಮಾಡಿಲ್ಲ. ಬಟ್ ಎಷ್ಟೋ ಜನಕ್ಕೆ ಅದು ಕೂಡ ಇರಲ್ಲ. ಸೊ ಇದರಲ್ಲಿ ನಾವು ಖುಷಿ ಪಡಬೇಕಷ್ಟೇ. ಸೊ ನಾನು ಮೊದಲೇ ಹೇಳ್ದಂಗೆ ಡಿಸಪಾಯಿಂಟ್ಗಳೇ ಜಾಸ್ತಿ ಅಂತ ಹೇಳದ್ನಲ್ವ. ಸೊ ಅದು ನನ್ನ ಲೈಫಲ್ಲಿ ತುಂಬ ವಿಚಾರಗಳಲ್ಲಿ ತುಂಬ ಡಿಸಪಾಯಿಂಟ್ಗಳಾಗಿದೆ. ಅದು ನಾವೇ ಏನೋ ಒಂದು ಅಂದ್ಕೊಂಡಿರ್ತೀವಿ, ಬಟ್ ಅದಿನ್ನೇನೋ ಆಗಿರುತ್ತೆ. ಸೊ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ಆ ಥರ ತುಂಬಾ ಆಗಿದೆ. ಪ್ರತಿ ವರ್ಷದಲ್ಲೂ ವರ್ಷ ವರ್ಷ ಕಳೆದಂತೆ ಆ ಒಂದು ಡಿಸಪಾಯಿಂಟ್ಗಳು ನಾನು ತುಂಬಾ ಫೇಸ್ ಮಾಡಿದ್ದೀನಿ. ಬಟ್ ಈ ಒಂದು 25ಅಲ್ಲಿ ಸುಮಾರು ಒಂದು 4 ವರ್ಷದಿಂದ ನನ್ನ ಒಂದು ಡಿಸಪಾಯಿಂಟ್ನ ನಾನು ನೋಡ್ತಾನೆ ಬಂದಿದ್ದೀನಿ. ಈ ಒಂದು 4 ವರ್ಷದಿಂದ ಯಾಕಂದರೆ, ಸೊ ಎಕ್ಸಾಂಪಲ್ ಹೇಳಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲೇ ತೊಗೊಳ್ಳಿ. ನಾನು 4 ವರ್ಷದಿಂದ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಬೇರೆ ಬೇರೆ ಅಕೌಂಟ್ಗಳಲ್ಲಿ ನಾನು 2 ಅಕೌಂಟ್ನ ಡಿಲೀಟ್ ಮಾಡಿದ್ದೀನಿ. ಸೊ ಆ ಅಕೌಂಟಲ್ಲೂ ಕೂಡ ನಾನು ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಏನಂದರೆ ಅದರಲ್ಲೂ ಕೂಡ ನನಗೆ ಆ 2 ಅಕೌಂಟಲ್ಲೂ ಕೂಡ ನನಗೆ ಯಾವುದೇ ಥರ ಸಕ್ಸಸ್ ಸಿಕ್ಕಲಿಲ್ಲ. ವ್ಯೂಸೇ ಬರ್ತಾ ಇರಲಿಲ್ಲ. ಸೊ ವ್ಯೂಸ್ ಬಂದರೆ ನಾವು ಏನು ಬೇಕಾದರೂ ಮಾಡ್ಬೋದು, ವ್ಯೂಸೇ ಬರ್ತಾ ಇರಲಿಲ್ಲ. ಹಾಗಾಗಿ ನನಗೆ ಸ್ವಲ್ಪ ತಾಳ್ಮೆ ತುಂಬ ಕಮ್ಮಿ. ಏನಿದ್ರೂ ಸ್ವಲ್ಪ ಜಾಸ್ತಿ ಬೇಗ ರಿಯಾಕ್ಟ್ ಮಾಡಿಬಿಡ್ತೀನಿ. ಹಂಗಾಗಿ ನಾನು ಲಾಸ್ಟ್ 2 ಅಕೌಂಟಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೂ ಕೂಡ ಅದನ್ನು ನನಗೆ ಬೇಜಾರಾಗ್ಬಿಟ್ಟು ವ್ಯೂಸೇ ಬರ್ತಾಯಿಲ್ಲ, ಹೇಗೆ ವೀಡಿಯೋ ಮಾಡಿದ್ರು ಯಾವ ಥರ ವೀಡಿಯೋ ಹಾಕಿದ್ರೂ ವ್ಯೂಸ್ ಬರ್ತಾಯಿಲ್ಲ ಅಂತೇಳಿ 2 ಅಕೌಂಟ್ನ ಡಿಲೀಟ್ ಮಾಡಿಬಿಟ್ಟೆ. ಸೊ ಅದಾದಮೇಲೆ ನಾನು ಇದು 3ನೇ ಅಕೌಂಟು ನಾನು ಓಪನ್ ಮಾಡಿರೋದು Suma Achar Kannada vlogs. So ಇದನ್ನು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 2 ವರ್ಷ ಆಯಿತು. ಸೊ 2 ವರ್ಷದಿಂದನೂ ನನ್ನ ಪ್ರಯತ್ನ ಅಂತೂ ನಾನು ಮಾಡ್ತಾಯಿದ್ದೀನಿ. ಕೆಲವೊಂದು ಸಲ ಮಧ್ಯದಲ್ಲಿ ತುಂಬಾ ಡಿಸಪಾಯಿಂಟ್ ಆಗುತ್ತೆ, ನನಗೆ ಒಂಥರ ಬೇಜಾರಾಗ್ಬಿಡತ್ತೆ, ವ್ಯೂಸ್ ಬರಲ್ಲ. ಸೊ ವ್ಯೂಸ್ ಬಂದರೆ ನಮಗೇನೋ ಒಂದು ಮುಂದೆ ಹೋಗೋಕ್ಕೆ ಒಂದು ದಾರಿ ಸಿಗುತ್ತೆ, ಒಂದು ಮೋಟಿವೇಶನ್ ಸಿಗುತ್ತೆ. ಬಟ್ ನನ್ನ ಲೈಫಲ್ಲಿ ಯೂಟ್ಯೂಬ್ ಜರ್ನಿಯಲ್ಲಿ ಆ ಥರದ್ದು ಆಗಲೇ ಇಲ್ಲ. ಕೆಲವೊಂದು ಎಲ್ಲೋ ಒಂದು ಎರಡು ವೀಡಿಯೋಗಳು ಹೋಗ್ತಾ ಇರುತ್ತೆ. ಸೊ ಅದು ಬಿಟ್ಟರೆ ಹಾಕೋ ಅಂತ ನಾನು ಇವಾಗ ಏನು ಒಂದು 400 ವೀಡಿಯೋಸ್ ಹಾಕಿದ್ದೀನಿ. 400 ವೀಡಿಯೋಸ್ನ ಪೋಸ್ಟ್ ಮಾಡಿದ್ದೀನಿ. ಅದರಲ್ಲಿ ಒಂದೋ ಎರಡೋ ಒಂದು 18K ಹೋಗಿದೆ, ಒಂದು 30K ಹೋಗಿದೆ ಅಷ್ಟೇ. ಸೊ ಅದು ಬಿಟ್ಟರೆ ನಾನು ಹಾಕುವಂಥ ಡೈಲಿ ವ್ಲಾಗ್ಸ್ ಆಗ್ಬೋದು, ಏನೇ ಆಗ್ಬೋದು, ಬರೀ 20-30 ಅಷ್ಟೇ ವ್ಯೂಸ್ ಬರೋದು. ಸೊ ವ್ಯೂಸೇ ಬರಲಿಲ್ಲ ಅಂದರೆ ಹೇಗೆ ನಾನು ನನ್ನ ಯೂಟ್ಯೂಬ್ನ ಮುಂದುವರ್ಸೋದು ಅಂತ ಎಲ್ಲ ಬಂದ್ಬಿಡುತ್ತೆ ತಲೆಗೆ. ಸೊ ಇದಿಷ್ಟೇ ನನ್ನ ಒಂದು 2025ಅಲ್ಲಿ ನನಗೆ ತುಂಬ ಡಿಸಪಾಯಿಂಟ್ ಆಗಿರೋದು ಇದೇನೆ. ಸುಮಾರು ಒಂದು 4-5 ವರ್ಷದಿಂದ ಈ ಯೂಟ್ಯೂಬು ಜರ್ನಿನ ನಾನು ನೋಡ್ಕೊಂಡು ಬಂದಿದ್ದೀನಿ. ಅದರಲ್ಲೆಲ್ಲ ನನಗೆ 4 ವರ್ಷದಿಂದ ಅದು ಡಿಸಪಾಯಿಂಟೇ ಆಗ್ತಾಯಿದೆ. ಬಟ್ ನೋಡಬೇಕು, ಈ ವರ್ಷನಾದರೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ಗ್ರೋತ್ ಆಗುತ್ತಾ, ವ್ಯೂಸ್ ಬರುತ್ತಾ ಅಂಥೇಳಿ ನೋಡಬೇಕು. ಅದಕ್ಕೆ ನಿಮ್ಮೆಲ್ಲರ SUPPORT ಬೇಕು. ಸೊ ಈ ವರ್ಷದಲ್ಲಾದರೂ ನಮಗೆ ನನ್ನ ಯೂಟ್ಯೂಬ್ ಚಾನಲ್ ಗ್ರೋತ್ ಆಗಲಿ. ಸೊ ಅದಕ್ಕೆ ನಿಮ್ಮೆಲ್ಲರ SUPPORT ಬೇಕು, ನೀವೆಲ್ಲ SUPPORT ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹೀಗೆ ನಮ್ಮ ಲೈಫಲ್ಲಿ ತುಂಬ ಡಿಸಪಾಯಿಂಟ್ಗಳು ಆಗ್ತಾ ಇರುತ್ತೆ. ಅದರಲ್ಲಿ 2025ರಲ್ಲಿ ಒಂದು ಖುಷಿ ವಿಷಯ ಏನು ಅಂದರೆ, ನನ್ನ ಮೈದಂದು ಮದುವೆ ಫಿಕ್ಸ್ ಆಯಿತು, ಎಂಗೇಜ್ಮೆಂಟ್ ಆಯಿತು. ಸೊ ಅದೊಂದು ಖುಷಿ ವಿಷಯ ಇದೆ. ಈಗ ನೆಕ್ಸ್ಟು ಈ ವರ್ಷ ಅಂದರೆ ಈ 2026ಕ್ಕೆ ಮದುವೆನೂ ಕೂಡ ಸ್ಟಾರ್ಟ್ ಆಗುತ್ತೆ, ಮದುವೆ ಕೆಲಸಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನೋಡೋಣ, ಇನ್ಮೇಲಾದರೂ ವೀಡಿಯೋಗಳನ್ನ ಬೇರೆ ಬೇರೆ ಥರ ವೀಡಿಯೋಗಳು, ಹೊಸ ವೀಡಿಯೋಗಳು, ನನ್ನ DAILYVLOGS ಎಲ್ಲನೂ ಮಾಡಿ ವೀಡಿಯೋಗಳು ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೆ ನಿಮ್ಮೆಲ್ಲರ SUPPORT ನನಗೆ ಬೇಕು. ಸೊ ಈ ಒಂದು 2026ರಲ್ಲಾದರೂ ಕೂಡ ನನಗೆ ಒಂದು ಸಕ್ಸಸ್ ಸಿಗುತ್ತಾ ಯೂಟ್ಯೂಬಿಂದ ಅಂತ ಹೇಳಿ ನೋಡೋಣ. ಸೊ ಇದಿಷ್ಟು ನನ್ನ ಒಂದು 2025 ಈ ಥರ ಇತ್ತು. ಸೊ ನಾರ್ಮಲ್ ಲೈಫ್ ಅಷ್ಟೇ. ನನ್ನ ಒಂದು ನಾರ್ಮಲ್ ಲೈಫ್ ಏನಿದೆ, ಡೈಲಿ ಹೌಸ್ ವೈಫಾಗಿ ಏನು ನಾರ್ಮಲ್ ಲೈಫ್ ಇದೆ, ಬೆಳಗ್ಗೆ ತಿಂಡಿ ಮಾಡು, ಮಧ್ಯಾಹ್ನ ಅಡುಗೆ ಮಾಡು, ಸಂಜೆ ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಕಸ ಅಂದರೆ ಮನೆ ಗುಡಿಸಿ ಒರೆಸು. ಸೊ ಇದಿಷ್ಟೇ ನನ್ನ ಒಂದು 2025ಲ್ಲಿ ನನ್ನ ರೆಸೊಲ್ಯೂಷನ್ ಆಗಿರೋದು. ಮಧ್ಯದಲ್ಲಿ ಈ ರೀತಿ ಯೂಟ್ಯೂಬ್ ವೀಡಿಯೋಗಳು ಮಾಡಿ ಹಾಕಿದ್ದೀನಿ ಅಷ್ಟೇ. ಸೊ ಅದರಲ್ಲೂ ನನಗೆ ಯಾವುದೇ ಥರ ಸಕ್ಸಸ್ ಸಿಕ್ಕಲಿಲ್ಲ. ಈ ಒಂದು 2026ರಲ್ಲಾದರೂ ಕೂಡ ಹೊಸದಾಗಿ ಏನಾದ್ರು ಶುರು ಮಾಡೋಣ, ಹೊಸದಾಗಿ ರೆಗ್ಯುಲರಾಗಿ DAILYVLOG ಹಾಕೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ 2026 ಅಂದರೆ ಹೊಸ ವರ್ಷದ ದಿನವೇ ಹುಷಾರಿಲ್ದಂಗಾಯಿತು, ಫುಲ್ ಸುಸ್ತಾಗ್ಬಿಟ್ಟೆ. ಮತ್ತು ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಇಲ್ಲಿವರೆಗೂ ಬೇಕಾಯಿತು. ಇವತ್ತು 3ನೇ ತಾರೀಕು, 2 ದಿನ ಸುಧಾರಿಸ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ನಾನು new year celebration ಮಾಡಿದಂಥ ಒಂದು ವಿಡಿಯೋ ಜೊತೆ ಅಟ್ಯಾಚ್ ಮಾಡ್ತೀನಿ. ಸೊ ನೋಡಿ, ಪ್ಲೀಸ್ SUPPORT ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಸೊ ಈ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ ಫ್ರೆಂಡ್ಸ್, ಬಾಯ್.